ಹಿಂದಾಗಿದ್ದು ಮುಂದಾಗದ ಮ್ಯಾಗಿಂದ ಕೆಳಗಿಂದ ಸಹಿತ ಹೇಳ್ತೀವಿ,
ಮ್ಯಾಗಿಂದು ಕೆಳಗಿಂದು
ನಡಬರ್ಕಿಂದ ಸಹಿತ ಹೇಳ್ತೀವಿ.
ಅಲ್ಲಿ ಹಿಂದಿಂದು ಮುಂದಿಂದು ತಳಗಿಂದು ಮ್ಯಾಗಿಂದು ಬರಬ್ಬರಿ.
ಹ್ಮ್
ಇದೇನಿದು ನಡಬರ್ಕಿಂದು?
ನಮ್ ಡೈರೆಕ್ಟ್ ಗಜ್ಮಾನೆ ಗಜ ಗಜಮಾನೆ ಎದ್ದು ಸುಮ್ಮನೆ ತಲೆ ಕೆಡ್ಸೋದು ನಾಲ್ಕು ತಾಸ.
ಅಯ್ಯಯ್ಯೋ, ನೀವು ಬಸವ ಮುತ್ಯಾರ? ಗಜಮಾರೆ ಗಜಮಾರೆ ಗಜ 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 ಗಜ. ನನಗೂ ಅದ ಬೇಕಾಗಿತ್ರಿ.
ಅದ ಬೇಕಾಗಿತ್ತು.
ಅಯ್ಯಯ್ಯೋ, ಅದ್ರ ಸಂಬಂಧ
ಗಜಮಾರಿ ಗಜಮಾರಿ ಮುತ್ಯಾದು ಬಾರಿ ಗಜಮಾರಿ, ಹಗರಿಲ್ಲ ಮುತ್ಯ ಹಗರಿಲ್ಲ, ಊರಾಗ ಯಾರನ್ನೂ ಬಿಟ್ಟಿಲ್ಲ.
ತಂಡ್ಯಾಗ ಗಜಮ ಇದ್ರೆ ಹೆಂಗ ಏನಿಲ್ಲ. ನಿಮ್ಗೇನಪ್ಪ ಟ್ಯಾಟು ಮಾಡಂಗಾಗತ್ತೆ? ನನ್ನ ತ್ರಾಸ ಯಾರ ಮುಂದೆ ಹೇಳಿ ಅನ್ನಂಗಾಗೈತಿ. ಹಾ.
ನೀನ್ ತ್ರಾಸ್ ಕೇಳಕ ಇಲ್ಲಿಗೆ ಬಂದೇನ. ಕೋಡಗನ ಕೋಳಿ ನುಂಗಿತ ಕೇಳಬ ತಂಗಿ, ಕೋಡಗನ ಕೋಳಿ ನುಂಗಿತ, ಕೋಡಗನ ಕೋಳಿ ನುಂಗಿತ ಕೇಳಬ ತಂಗಿ, ಕೋಡಗನ ಕೋಳಿ ನುಂಗಿತ. ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬರದ ಪಾತರದವಳ ಮದ್ದಲಿ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ಕೇಳಬ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಓಂ ಓಂ ಓಂ. ರಮ್ಯಾ, ರಕ್ಷಿತಾ, ಪೂಜಾ ಗಾಂಧಿ ಎಲ್ಲೆಲ್ಲದಿರ ಸುಂದರ್ಯರ? ದೇವರಾಣಿ ಮಾಡಿ ಹೇಳ್ತೀವ್ರಿ, ನಾವು ಸ್ವಾಮಿಗಳಲ್ಲ. ಸಾಲಗಾರ ಕಾಟ ತಡ್ಕೊಳ್ಳಾರ್ದಕ್ಕೆ ಈ ಡ್ರೆಸ್ ಹಾಕೊಂಡು ಅಡ್ಡಾಡಕತ್ತೀನಿ. ಏನ್ ಕಾಡ್ತಾರ್ರಿ ಇವ್ರವ್ರ ಸಾಲಗಾರ? ಕುಂತ್ರು ಶಿವ್ಯ, ನಿಂತ್ರು ಶಿವ್ಯ. ಇವ್ರವ್ರು ಇವ್ರ ಕಾಟ ತಡ್ಕೊಳ್ಳಾರ್ದ ಮನ್ಯಾಗ ಊಟ ಮಾಡ್ಬೇಕಂತೇಳಿ ಬಾಗ್ಲ ಹಾಕೊಂಡು ಊಟ ಮಾಡಕತ್ತಿದ್ದೇರಿ. ದಪ್ಪ ದಪ್ಪ ಬಾಗ್ಲ ಬಡಿಯಾಕತ್ತ ಗೊತ್ತಾತ್ ಇವ್ರವ್ರು ಇವ್ರ ಸಾಲಗಾರ ಅಂತೇಳಿ. ಹಿತ್ತಲ ಬಾಗಲ್ದಾಗಿಂತ ರಾಶಿ ಓಡಿ ಬರಾಕತ್ತಿದ್ದೆ. ಯಾವನೋ ಕಳ್ಳ ಸ್ವಾಮಿ ಇವನ್ನೆಲ್ಲಾ ಬಿಚ್ಚಿಟ್ಟು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ನೀರಾಗ ಮುಣಗಾಕತ್ತಿದ್ದ. ನಾನು ಓಂ ನಮ ಹರಾಯ ಓಂ ನಮ ಹರಾಯ ಅಂತ ಹಾರ್ಸ್ಕೊಂಬಂದೀನಿ. ಅದ್ರಾಗ ಊರಾಗ ನಮ್ಮ ದೋಸ್ತ ಒಬ್ಬ ಅದಾನ್ರಿ. ಸಣ್ಣಂದಿರ್ತ ಇಬ್ರು ಒಂದ ತಾಟ್ನಾಗ ಊಟ ಮಾಡಿದ್ವಿ, ಒಂದ ಆಸೆಯಾಗ ಮಕ್ಕೊಂಡಿವಿ. ಈಗ ನಾ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಗಂಟು ಬಿದ್ದಾನ. ಏನ್ ಅದೇನ ಬಾಳೆಹಣ್ಣ ಹಂಚ್ಕೊಂಡು ತಿನ್ನಾಕ? ಹಿಂಗಾತಂದ್ರ ನಮ್ಮ ಹುಡುಗಿ ನಮಗ ಸಿಗಂಗಿಲ್ಲ. ಇದ ದಾರ್ಯಾಗ ಬರ್ತಾನ. ಇವತ್ತು ಸುಳ್ಳೊಂದು ಸೊಟ್ಟೊಂದು ಏನ್ರ ಭವಿಷ್ಯ ಹೇಳಿ ಇವತ್ತು ನಮ್ಮ ಹುಡುಗಿನ ನಮ್ಮ ಕಡೆ ಮಾಡ್ಕೋಬೇಕು. ಅಲ್ಲ, ಇಲ್ಲೇ ಬಂತಲ್ಲ ಕಟಗಾಣ ಗಿಂಡಿ, ಬರ್ಲಿ ಬರ್ಲಿ.
ಬುಡಬುಡ ಅಂತೈತಿ, ಬುಡ ಮೇಲಾಗತೈತಿ. ಈ ಜಾಗದ ಗಬಲ ಇಲ್ಲ, ಮುಂದಿನ ಜಾಗದ ಗಬಲ ಐತಿ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ್ಕ ಒಯ್ತಾರಲ್ಲ ಬುರ್ರ ಬುಸ. ಬುಡಬುಡ ಅಂತೈತಿ, ಬುಡ ಮೇಲಾಗತೈತಿ.
ಬಂದ ಮಾಮನ ಬುಲೆಟ್ ಗಾಡಿ ಹೇಳ ಪಡ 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 ಹೇಳ ಪಡ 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 ಹೇಳ ಪಡ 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 ಪಡ. ಒಳ್ಳೊಳ್ಳೆ ಹುಡುಗರ ಪಿಕ್ಕಿ ಪಿಕ್ಕಿ ನೋಡಿದಾಗ ಏ ಏ ಮಾಮ ಮಾಮ ಬುಲೆಟ್ ಮಾಮ, ಏ ಮಾಮ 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 ಬುಲೆಟ್ ಮಾಮ. ಅಯ್ಯಯ್ಯಯ್ಯಯ್ಯಯ್ಯೋ ಯವ್ವಾ, ಜಿಟಿ ಜಿಟಿ ಮಳಿ ಒಳಗ ಹುಡುಗನ ಹುಡುಕ್ಯಾಡಕತ್ತೀನಿ. ಆದ್ರ ನನ್ನ ಲವ್ ಮಾಡೋ ಹುಡುಗ ಎಲ್ಲದನ್ನದ ಕಾಣವಲ್ಲ ನನ್ನ ಕಣ್ಣಿಗೆ. ಬಿಟ್ರೆ ಮಾತ್ರ ಬಿಡುದಿಲ್ರಿ, ತಗೊಳ್ಳು ನೋಡುದ. ಅಯ್ಯಯ್ಯ, ದಾರಿ ಒಳಗೆ ಯಾರೋ ಸ್ವಾಮಿಗಳು ನಿಂತಾರಲ್ಲ, ಯಾರಿರ್ಬೋದು ಕೇಳ ಕೇಳೋಣ. ನಮಸ್ಕಾರ ರೀ ಅಪ್ಪ.
ಏ ಬಂದು ಮಾಡ್ತು ಮಾಡ್ತು ಬಂದು ಮಾಡ್ತು.
ಅಂದಂಗ ನೀವು ಸ್ವಾಮ್ಯಾರನು?
ಇಲ್ಲ, ನಿನ್ನ ಕಣ್ಣಾಗ ಏನು ಕೂದ್ಲ ತುಂಬ ಕಣ್ಣಂಗ ಕಾಣ್ತೇನೆ?
ಹಂಗಲ್ರಿ, ಕೇಳಿದ್ನೆ ನಾನ್. ನೀವ್ ಯಾಕೆ ನಿಮ್ಮನ್ನ ಸಿಟ್ಟಿಗೆ ಬರ್ತೀರಿ?
ಮತ್ತ ನಿನ್ನ ಕಣ್ಣಾಗ ಹೆಂಗ್ ಕಾಣ್ತೇನೆ ನಾನು?
ಸೇಮ್ ಹಂಗ ಕಾಣಕತ್ತೀರಿ.
ಏ ಕೂದ್ಲ ತುಂಬ ಕಣ್ಣಂಗ.
ಹಂಗಲ್ರಿ, ಎಲ್ಲೋ ಜೋಗಪ್ಪ ನಿನ್ನ ಮಾನೆ, ಎಲ್ಲೋ ಜೋಗಪ್ಪ ನಿಂತಳ ಮಾನೆ, ಎಲ್ಲೋ ಜೋಗಪ್ಪ ನಿನ್ನರ ಮಾನೆ, ಎಲ್ಲೋ ಜೋಗಪ್ಪ ನಿಂತಳ ಮಾನೆ.
ಹ್ಮ್ ಎಲ್ಲಿದ್ದರೇನು ನನ್ನ ಅರಮಾನಿ, ಯಾಕಿಂಗೆ ಹುಡುಕುತ್ತಿ ಸುಮ್ಮನಿ? ಏ ವಿಷಯ ಅಂತ ಹುಸಿ ಹೇಳಮ್ಮಿ, ಈ ವಿಷಯ ಅಂತ ಸ್ವಲ್ಪ ಹೇಳ.
ಆ ವಿಷಯ ಇದ್ದದಕ್ಕ ಅವನಮ್ಮ ಇಲ್ಲಿ ತನ ಓಡಿ ಬಂದೇನ್ರಿ.
ಹ್ಮ್
ಬಹುಶಃ ಹೇಳಕ್ ಬರ್ತೇನೆ ನಿಮಗ.
ಹೇಳ್ತೇವಲ್ಲ, ಇದು ಮುಂದಾಗದ ಮ್ಯಾಗಿಂದ ಕೆಳಗಿಂದ ಸಹಿತ ಹೇಳ್ತೇವಿ,
ಹಾ, ಮ್ಯಾಗಿಂದು ಕೆಳಗಿಂದು
ಹ್ಮ್ ನಡಬರ್ಕಿಂದ ಸಹಿತ ಹೇಳ್ತೇವಿ.
ಅಲ್ಲಿ ಹಿಂದಿಂದು ಮುಂದಿಂದು ತಳಗಿಂದು ಮ್ಯಾಗಿಂದು ಬರಬ್ಬರಿ.
ಹ್ಮ್
ಇದೇ ಇದು ನಾನು ಬರಕಿಂದು
ನಮ್ ಡೈರೆಕ್ಟ್ ಗಜ್ಮಾನೆ ಗಜ ಗಜಮಾನೆ ಅದು ಸುಮ್ಮನೆ ತಲೆ ಕೆಡ್ಸೋದು ನಾಲ್ಕು ತಾಸ.
ಬಸವ ಮುತ್ಯಾರ. ಗಜಮಾರೆ ಗಜಮಾರೆ ಗಜ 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 ಗಜ. ನನಗೂ ಅದ ಬೇಕಾಗಿತ್ರಿ.
ಅದ ಬೇಕಾಗಿತ್ತು.
ಅಯ್ಯಯ್ಯೋ, ಅದ್ರ ಸಂಬಂಧ.
ಗಜಮಾರಿ ಗಜಮಾರಿ ಮುತ್ಯಾದು ಬಾರಿ ಗಜಮಾರಿ, ಹಗರಿಲ್ಲ ಮುತ್ಯ ಹಗರಿಲ್ಲ, ಊರಾಗ ಯಾರೋ.
ಗಜಮಾ ತಂಡ್ಯಾಗ ಗಜಮ ಇದ್ರೆ ಹೆಂಗ ಹೇಳಿ? ನಿಮ್ಗೇನಪ್ಪ ಕ್ಯಾಕಿ ಮಾಡಂಗಾಗತ್ತೆ? ನನ್ನ ತ್ರಾಸ ಯಾರ ಮುಂದೆ ಹೇಳಿ ಅನ್ನಂಗಾಗೈತಿ. ಹಾ, ನನ್ ಕಷ್ಟ ಹೇಳ್ರಿ.
ನೀನ್ ತ್ರಾಸ್ ಕೇಳಕ ಇಲ್ಲಿಗೆ ಬಂದೆ. ಏ ಹೇಳ್ತೇನಲ್ಲ, ಅದು ನಡಬರ್ಕಿ ಅಂತಂದ್ರ ಅಂಗಾಲಾಗಿನ ಗೆರಿ ನೋಡಿ ಹೇಳ್ತೇವ್ ನಾವು.
ಹಾ, ಓ ಹಂಗಾಲ ಗೆರಿ ನೋಡಿ ಹೇಳ್ತೀರಿ.
ಏ
ಸರಿ ಸರಿ ರೀ, ನನಗೆ ಮದುವೆ ಆಗುತ್ತೋ ಇಲ್ಲೋ, ನನ್ನ ಹಣೆ ಬರ್ದ ಗಂಡ ಅದನೋ ಇಲ್ಲೋ, ಏನು ಒಬ್ರದಾರ ಇಬ್ರದಾರ, ಅದನ್ನ ಪಟಕ್ನ ಹೇಳ್ರಿ.
ಏ ಏ ಏ ಅದನ್ನ ಹೇಳ್ತೀನಿ, ಪುಗುಸೇಟೆ ಹೇಳ್ತಾರ.
ಹಾ, ಅದನ್ನ ಹೇಳ್ರಿ. ಹಾ, ದಕ್ಷಿಣೇನ ಎಷ್ಟು ಬೇಕು ದಕ್ಷಿಣ ನಿಮ್ಗೆ ಹೇಳ್ರಿ, ಪಟ ಪಟ ಕೊಟ್ಟು ಬಿಡ್ತೀನಿ ನಾ.
ಕೊಡಬೇಕು ದಕ್ಷಿಣನ, ದಕ್ಷಿಣ ಕೊಡಬೇಕು. ನೋ, ನೀನು ಮನುಷ್ಯರಿಗೆ ಹುಟ್ಟಿ ಎಷ್ಟು ಕೊಡ್ತೀವಿ ವಿಚಾರ ಮಾಡಿ ಕೊಡು.
ಏನ್ ನೀವೇ? ಹೌದಾ? ನಿಮ್ ಫೋನ್ ಪೇ ನಂಬರ್ ಕಳ್ಸಿಬಿಡ್ರಿ, ಅಲ್ಲೇ ಫೋನ್ ಪೇ ಮ್ಯಾಗ ಕಳ್ಸಿಬಿಡ್ತೀನಿ ನಾ.
ನೀವು
ಹಾ, ಇಪ್ಪತ್ತಂತ ಹೇಳಿ ನೋಡಿ, ನನ್ನ ದೋಸ್ತ್ ಕೊಡ್ತಾನ, ಅಷ್ಟು ತಗೊಂಡ್ಬಿಡು ನೀ.
ಎಲ್ಲ ಫೋನ್ ಪೇ ಗಿರಾಕಿಗಳ ಭೇಟಿ ಹಾಕಿರ್ ನೀವು.
ಒಟ್ಟ ನನ್ನ ಫೋನ್ ಪೇನ ಅವ್ನ ಕೈಯಾಗ ಕೊಟ್ಟು ಬಿಟ್ಟಿನ.
ಹ
ನೀ ಏಟಂತ ಅటు ಸರ್ಸ್ಕೊಂತ ಕೂತ್ ಬಿಡ್ತಾನ, ನೀ ಕೇಳ್ಬಿಡು ಅಷ್ಟೇ.
ಏ ಇಂಥವ್ರನ್ನ ಹುಡುಕಿ ಹಾತಿದ್ದೆ ನಾ.
ಹೇಳ್ರಿ ನೋಡ.
ತಾತ ಕೈ ತ ಕೈ ತ ಕೈ ತ
ಅಯ್ಯೋ ತಗೋರಿ ತಗೋರಿ ತಗೋರಿ,
ಯಾಕ
ಹೊಡಿಬೇಡ,
ಹೊಡಿ
ತಡ್ಕೊಳಕ್ ಆಗೋದಿಲ್ಲ ನನಗ.
ಹೊಡಿತಾರ ಹುಡುಗಿಯರ್ ಹೊಡಿಯೋದಿಲ್ಲ ನಾವು, ಅದು ಮಕ್ಕೊಂಡಿರ್ತಾವು.
ಹ್ಞೂ ಮತ್ತ ಹ್ಞೂ ಏನ
ಕೈಯಾಗಿನ ಗೆರಿ ನಾವ್ ಹಿಂಗ ಬಡದು ಎಬಸ್ತೀವಿ.
ಅದಕ್ಕ? ಓ, ಹಿಂದ್ ಬಡದ್ ಮುಂದೆ ಎಬ್ಸರ ನೀವು, ಗೊತ್ತೇ ಆಗ್ಲಿಲ್ಲ. ತಗೋರಿ.
ಯಾಕ
ಹಂಗ ತಿಕ್ಕಿದ್ರ ನನಗ ಹಿಂಗಾಗತ್ತ?
ಹೆಂಗಾಗುತ್ತ?
ಪ್ರಾಯ ಪ್ರಾಯ ತುಂಬಾ ಅಪಾಯ, ಅಯ್ಯೋ ಅಯ್ಯಯ್ಯೋ ನೀ ಸಿಕ್ಕರೆ ನನಗೆಲ್ಲ ಹಂಗಾಗತ್ರಿ.
ಹಂಗಾಗಬೇಕದ, ಆಗ್ಲಿಲ್ಲ ಅಂದ್ರೆ ಹೆಂಗ?
ಎಬಸ್ ಎಬಸ ಎಬಸ್ರಿ ಎಬಸ್ರಿ, ಒಮ್ಮೆ ಎಬಸ್ರಿ. ಒಳ್ಳೆಲ್ಲ ಬಡದ್ರ ಹೆಂಗಾಗತ್ತದು?
ಒಳ್ಳೆ ಮಳೆ ಬಡದು ಎಬ್ಸಿದಾಗ ಎದ್ದೇಳದದು.
ಒಳ್ಳೆ ಬಡದ್ರೆ ಎದ್ದಳಂಗಿಲ್ಲ, ಅದು ಮಕ್ಕಂಬಿಡ್ತೈತೆ ಅದು ಮೊದ್ಲ. ಜಿಟಿ ಜಿಟಿ ಮಳೆಯಾಗ ಅದ್ಯಾಕೆ ಎದ್ದಿತ್ತು?
ತಂಡೆ ಐತಲ್ಲ, ತಂಡೆ ಐತಲ್ಲ, ಹಂಗ ಬಡದು ಬಡದು ಎಬ್ಬಿಸ್ಬೇಕು.
ಸಾವಕಾಶ ಎಬಸ್ರಿ, ಸಾವಕಾಶ ಎಬಸ್ರಿ.
ಬುಡ ಬುಡ ಅಂತ ಐತಿ, ಬುಡ ಮೇಲಾಗತೈತಿ, ಈ ಜಾಗದಾಗ ಬಲ ಇಲ್ಲ. ಏನಿನ ಕೈ ನೋಡಿ ಹೇಳ್ಬೇಕಂದ್ರ ನಿನಗಿಬ್ರು ಹುಡುಗರು ಗಂಟು ಬಿದ್ದಾರ, ಹೌದಲ್ಲ?
ಹೌದಲ್ರಿ, ಸತ್ಯ ತಲೆ ಮೇಲೆ ಪಟ್ನ ಬಡದನ ಹೇಳ್ಬಿಟ್ರಿ.
ಹಂಗ ಹೇಳ್ತೇನಂತ ಇಲ್ಲಿ ಕರೆಸ್ಯಾರ ನನ್ನ.
ಹಾ, ನೀವ್ ಹೇಳಿದ್ ಕರೆಕ್ಟ್ ರೀ. ಎರಡು ಹುಡುಗರು ಕಟ್ಬಿದ್ದಾರಿ ಮಂಗೆ ನನ್ನ ಮಕ್ಕಳು.
ಹೌದು. ಹ್ಮ್ ಒಬ್ಬನ ಹೆಸರು ಸಿದ್ಧ ಅಂತ, ಇನ್ನೊಬ್ಬನ ಹೆಸರು ಶಿವ್ಯ ಅಂತ.
ಹ್ಮ್, ಹೌದ್ರಿ, ಅದು ಕರೆಕ್ಟ್ ರೀ.
ಆ ಸಿದ್ಧಾನ ಮದುವೆ ಆಗ್ಬೇಡ.
ಯಾಕ್ರಿ?
ಆ ಸಿದ್ಧಾನ ಮದುವೆ ಆದೆ ಅಂದ್ರ ಆ ಮಗ ಪ್ರಥಮ ರಾತ್ರಿ ದಿವಸ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನ.
ಬಿಡ್ರಿ, ನೀವೇನ್ ಹೇಳ್ತೀರಿ? ನೀವು ತೀರಾ ಕೋಳಿ ಕಾಲಕ್ ಬಿದ್ದ ಅದ ಹೆಂಗ್ರಿ ಸಾಯ್ತಾರ?
ಯಾಕೆ ಸಾಯೋದಿಲ್ಲ?
ಹಾ,
ಆನಿ ಕಾಲಾಗ ಸಿಕ್ಕ ಸಾಯ್ತಾನ. ಹಂಗ ಈ ಮಗ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನ.
ಹಾಗಾದ್ರೆ ಅವ್ನ್ ಬೇಡ ಅಂತೀರಾ?
ಅವ ಬೇಡ.
ಇನ್ನೊಬ್ಬ ಅದನ್ರಿ,
ಇನ್ನೊಬ್ಬ ಅವಲಿ ಮೂಲ್ಯಾಗದ ನೋಡಿ ಶಿವಾನಂದ ಅಂತೇಳಿ, ಅವನ ಮದುವೆ ಆದೆ ಅಂದ್ರೆ ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಬಿದ್ದಂಗ ಬಾಲಿ, ತುಪ್ಪದಾಗ.
ಅವನ್ ಮದ್ವಿ ಮಾಡ್ಕೊಂಡ್ರ ಈ ಮಾತು ಸತ್ಯರ್ಯಾ?
ಏ ಕರೆ ಬರ್ಲಿ
ಹಾ, ರೊಟ್ಟಿ ಜರಿ ತುಪ್ಪದಾಗ ಇರುದಿಲ್ಲ ಮಗನ, ಗಟ್ರದಾಗ ಬೀಳ್ತತೆ ಅದು.
ಬಂದಿವನು ಅವನಿಗೆ ಏಳರ ಹೊಡೆದವ.
ಹಾ, ನಾ ಏಳರ ಹುಟ್ಟಿನಿ, ಎಂಟರ ಹುಟ್ಟಿ.
ತಡಿ, ಯಾಕೆ ಹಂಗ ಮಾಡತ್ತಿ?
ಹೌದು.
ಏನಾಗೈತಿ ನಿನಗೆ?
ಯಾರ ಯಾರವರು?
ಅಯ್ಯಯ್ಯೋ, ಇವರು ಸ್ವಾಮಿಯರವ್ರು,
ಹ್ಮ್
ಸ್ವಾಮಿಯಾರು,
ಪವಾಡ ಪುರುಷರು.
ದೊಡ್ಡ ಸ್ವಾಮಿಯಾರು.
ಹ್ಮ್ ಅವ್ರದ್ದು ಅಂತರ್ಲಿ ಎಬಸಿ ತಪಸ್ ಮಾಡ್ಯಾರಂತ.
ಇಲ್ಲ,
ಏನದು ದೇಹ?
ಅದ ದೇಹ.
ದೇಹ ದೇಹ
ಹಾ, ಹಂಗೆ ಹೇಳು.
ಹ್ಮ್
ಇಲ್ಲ ಮಗನ ದೊಡ್ಡ ಸ್ವಾಮಿ.
ದೊಡ್ಡ ಸ್ವಾಮಿ ಅಂದ ಅಂದಾಗ ಏನ್ ಮಾಡ್ತಾರೆ ಇವರು?
ಹಾ, ಏ ದೊಡ್ಡ ಸ್ವಾಮಿ ಭವಿಷ್ಯ ಹೇಳ್ತೀವಿ.
ವಯಸ್ಸು ಹೇಳ್ತೀರಿ.
ಹ್ಮ್ ಹಿಂದಾಗಿದ್ದು ಮುಂದಾಗದ ಮ್ಯಾಗಿಂದ ಕೆಳಗಿಂದ ನಡಬರ್ಕಿಂದ ಸಹಿತ ಹೇಳ್ತೀವಿ.
ಹಿಂದಾಗಿದ್ದು ಕೇಳಿ, ಮುಂದಾಗಿದ್ದು ಕೇಳಿ, ಇದೇನ್ ನಡುಬರ್ಕಿಂದು
ಹ್ಮ್
ಏ ನನಗ ಹಾಕಿದೆ ಹೇಳ್ರಿ ಅವ್ರು.
ಅಂಗಾಲಾಗಿನ ಗೆರಿ ಗೆರಿ ನೋಡಿ ಹೇಳ್ತೀವಿ.
ನಂದ ನೋಡಿದ
ಏಯ್ ನಾವು ಗಂಡಸರ್ದು ಹೇಳುವುದಿಲ್ಲ.
ಯಾಕೆಪ್ಪ ಗಂಡಸರ್ದು ಹೇಳ್ರ ಗಂಡಸು ಸತ್ತತಿ,
ಅದು ಗಂಡಸರ್ ಕೈ ಮುಟ್ಟಿದ್ರ ಕೊಡ್ಡ ಮುಟ್ಟಿದಂಗ ಆಕತಿ,
ಮತ್ತೆ ಹೆಂಗಸರು ಮುಟ್ಟಿದ್ರ
ಐಸನ ಕೈ ಇಟ್ಟಂಗ ಆಕತಿ.
ಅದು ಹೆಂಗ ತಗೊಳ್ಳಕ್ ನಾನು ಹೇಳಬೇಕಪ್ಪ ನೀನು.
ಏಯ್ ನಿಂದೇನ್ ಹೇಳ್ತಾನೆ ತಾ ದಕ್ಷಿಣ ತಾ.
ದಕ್ಷಿಣ
ಹಾ
ಟಿಕೆಟ್ ಕೊಟ್ಟಾಳು
ಎಲ್ಲ ಫೋನ್ ಪೇ ಗಿರಾಕಿಗಳ ಭೇಟಿ ಹಾಕಾವ ನಮ್ಗೆ.
ಸ್ವಾಮಿಗಳಿಗೆ ಫೋನ್ ಪೇ ಮಾಡೋದನ?
ಹ್ಮ್
ಅವ್ರಿಗೆ ಆಸರ ಬ್ಯಾಸರಕ್ಕೆ ಇರ್ತೈತಿ. ಒಮ್ಮೊಮ್ಮೆ ಫೋನ್ ಪೇ ಹಾಕವು ಆಗಂಗಿಲ್ಲ, ಒಮ್ಮೊಮ್ಮೆ ಸರ್ವರ್ ಬೀಜ ಇರ್ತೈತಿ. ಕೈಯಾಗ ದಕ್ಷಿಣ ಕೊಡಿಬೇಕಪ್ಪ.
ಹೌದು
ಹಾ ಹಾ, ಎಷ್ಟು ಎಷ್ಟು ಕೊಡ್ಬೇಕ್ರಿ?
ಹಂಗಾರ ನನ್ನ ನಿನ್ನ ಸೇರ್ಸಿ ಕೊಟ್ಬಿಡ ಅವ್ರಿಗೆ. ಹಾ
ನೋಡು, ನೀನು ಮನುಷ್ಯರಿಗೆ ಹುಟ್ಟಿ ನೋಡು, ಒಂದು ಹತ್ತು ಸಾವಿರದ ಒಂದು ಇಪ್ಪತ್ತು ಸಾವಿರದ ಒಂದು ಕೊಡು, ಬ್ಯಾಡ ಅನ್ನಂಗಿಲ್ಲ.
ಹಾ ಯಪ್ಪ, ನೀವು ಕಣ್ಣು ಮುಚ್ಕೋಬೇಕಂತ ನಾ ಕೈ ಮುಚ್ಚಿ ಕೊಡ್ತಂತಪ್ಪ.
ಏ ಇದೇನ್ ಏದ ಒಂದ್ ರೂಪಾಯಿ ಇದನ್ನೇನ್ ಸತ್ಯ ಅಂದ್ರೆ ಹಣಿಗೆ ಹಚ್ಕೊಳಕ್ ಕೊಟ್ಟಿನಿ.
ಯಪ್ಪ, ಇದು ಯಪ್ಪ, ಇದ್ರಾಗ ನಾಷ್ಟಾ ಮಾಡು, ಊಟ ಮಾಡು, ಹೊಳ್ಳಿ ನನಗೆ ರೊಕ್ಕ ಕೊಡು, ನಾ ಬ್ಯಾಂಕ್ ಇಡ್ಬೇಕಂತ ರೊಕ್ಕ.
ನೀನು ಮಂದಿ ಹಾಸಿಗ್ಯಾಗ ಮಕ್ಕೊಂಡಿದ್ದೇಳ ಅವನಿ.
ಹೌದು, ಹಂಗೇನು?
ಈ ಸೀಸನ್ ಹಿಂಗ ಮುಗಿಸಿನಿ ತಗೋನಿ.
ಹೌದು, ಈ ಸೀಸನ್ ಹಿಂಗ ಮುಗಿಸಿ
ಟಾಟಾ ಕೈತ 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 ಏನ್ ಕೈಲಿ ಎಷ್ಟ್ ದಿವಸ ಆತ್ಲೆ ತೊಳ್ಕೊಂಡು
ಇದಕ್ಕೆ ಬರಪ್ಪ, ಚಲೋ ಬರ್ತದೆ. ಒಂದು ವಾರ ಆಗಕ್ಕೆ ತೊಳ್ಕೊಂಡು
ಬುಡ ಬುಡ ಅಂತ ಐತಿ, ಬುಡ ಮೇಲಾಗತೈತಿ, ಈ ಜಾಗದಾಗ ಬಲ ಇಲ್ಲ. ಏ ಅಲ್ಲಿ ಯಾಕೆ ಹೋದಿಲ್ಲ? ಯಾಕ
ಆ ಜಾಗದಾಗ ಬಲ ಇಲ್ಲ ಅಂದ್ರೆ ನೀವು
ನೀ ಹೋಗಿ ಗೋ ಗೋಕಾಕ ಬಸ್ ಸ್ಟ್ಯಾಂಡ್ ಬಗ್ಗಿ ನಿಂತರು ನಿನಗ ಬಲ ಸಿಗುದಿಲ್ಲ. ಇಲ್ಲೇ ಬಾ.
ಹೇಳು.
ಹೋಗು.
ಯಾರ ಮುಂದ
ಅವನು ನನ್ನ ಮುಂದೆ ಇಂಥ ಮಳೆ ಬಗ್ಗೆ ನಿಂತಂದ್ರ ಬ್ಯಾರೇನ ಆಕತಿ.
ಬರ್ಗೆಟ್ ನಿಂತಾನವ. ಹಾ,
ಏನಿನ ಕೈ ನೋಡಿ ಹೇಳ್ಬೇಕಂದ್ರ ನೀವೊಂದು ಹುಡುಗಿನ ಪ್ರೀತಿ ಮಾಡಿ ಹೌದಲ್ಲ?
ಶಬಾಷ್, ಕರೆಕ್ಟ್ ಹೇಳ್ತೀನಪ್ಪ ನಾನು ಪ್ರೀತಿ ಮಾಡಿ ಹುಡುಗಿ ಯಾವ್ದು ತಿಳ್ಕೊಂಡಿನಿ?
ಕರೆಕ್ಟ್ ಹೇಳ್ದೆ? ಯಾರ? ಏ ಕೈ ತೆಗಿಲಿ, ಕೈ ತೆಗಿಲಿ, ಏ ಕೈ ತೆಗಿಯೋ ಬೋಸುಡಿಕೆ.
ಸ್ವಾಮಿಯರ
ಅಪ್ಪರ್ ಬಾಯಾಗ ಭೂಸ್ಲಿಕ್ಕೆ
ಬೇಡ.
ಅದು ಬೈಗಳಲ್ಲ, ಸಂಸ್ಕೃತ.
ಹಾ
ನಮ್ಮ ಮಠದ ಮಂತ್ರದ ಜಟಾನು ಬಂದ ನೋಡಿ, ನಮ್ಮ ಭಕ್ತ ಬಂದ.
ಹ್ಮ್
ಸಿದ್ದು ಅಪ್ಪರ ಗೂಟ ಬಲಿ ಬಿರುಸೈತಿದು.
ಹೌದು.
ಆಕಿದು ನಿಂದು ಹೊಂದುದಿಲ್ಲೇ.
ಯಾಕೆಪ್ಪ ಆಕ್ಯಾಗ ಹೊಂದದಲ್ಲ?
ಆಕಿದು ಮೂರ್ ಆಕತಿ, ನಿಂದ ಆರ್ ಆಕತಿ, ಎರಡು ಸೇರಿದ್ರೆ ಮೂವತ್ತಾರು ಆಕತಿ.
ಇಲ್ಲಪ್ಪ, ನಂದ ಆರು ಮೂರು ಹಾಕಿದ ಮೂರು ಮಾಡು, ಅರವತ್ತ್ ಮೂರು ಮಾಡು.
ಏ ನನ್ನೇನು ಓಸಿ ನಂಬರ್ ಬರ್ಕೊಳ್ಳೋ ಮಾಡಿ.
ನೀ ಏನು ಮಾಡ್ತೀನಿ ಮಾಡಿ ನಾನು ಹೇಳಕತ್ತೀನಿ.
ಏ ಆಗುದಿಲ್ಲ, ಹೊಂದುದಿಲ್ಲ ಆಕಿನ. ಏ ಯಾಕ್ ನನಗಲ್ಲಿ ಸ್ವಾಮಿಗಳಿಗೆ ಸಿಕ್ಕ ಸಿಕ್ಕಂಗ ಮಾತಾಡ್ತೀಯ?
ಆಗಬೇಕಲೇ.
ತೆಗಿ ಅಂದೆ ನಮ್ಮ ಮೂರನೇ ಕಣ್ಣು ಬೋಸುಡಿಕೆ.
ಏ
ಹೊಂದುದಿಲ್ಲ ಅಂದ್ರೆ ಗೊತ್ತಾಕತ್ತಿಲ್ಲ ಬೋಸುಡಿಕೆ ಹೊಂದುದಿಲ್ಲ.
ಯಾಕೆ ಹೊಂದುದಿಲ್ಲ? ಏನ್ ಹಂಗೆ ಹೇಳ್ತೇನೆ? ದಕ್ಷಿಣ ಕೊಟ್ಟ ನಿನಗ ಏಕ್ ಸೌ ಏಕ್ ರೂಪಾಯಿ ಕೊಟ್ಟನಿ, ಏಕ್ ರೂಪಾಯಿ
ಎಷ್ಟು ನಿಮ್ಮೊಂದು ತಗೊಂಡ್ ಹಣಿಗೆ ಹಚ್ಕೊಂಡು ಹೊಯ್ಕೊಂಡ್ ತೋರ್ಲಿ ಅಂತ.
ಕೊಳ್ಳೆ.
ಇವನೋನು ಒಂದ್ ರೂಪಾಯಿ ಕೊಟ್ಟೇನ ಐದು ಲಕ್ಷ ರೂಪಾಯಿ ಕೊಟ್ಟರು ಮತ್ತೆ ಮಾತಾಡ್ತೀರಿ. ಏ ಹೊಕ್ಕಿಲ್ಲ ಪಿತೃಪಿಲ್ಲಿ ಮಗನ ಹೋಗತ್ತ.
ಇದು ನಾನು ಪಿತೃಪಿಲ್ಲಿ ಮಗನ?
ಅಪ್ಪೋ
ಇಲ್ಲ ಇಲ್ಲ, ಈ ಬೇಗಲೆ ಯಾರೋ ಮಾತಾಡ್ತಿರಲ್ಲ ನನಗ. ಯಪ್ಪ, ನಿಮ್ ಕೈಲಿ ನಾವು ಸೆಲ್ಫಿ ಹಿಡ್ಕೋಬೇಕು ನಿಮ್ ಮುಖ.
ನಾವು ಶೆಲ್ಪ್ಯಾಗ ಮೂಡುದಿಲ್ಲ. ರಾತ್ರಿ ಹನ್ನೆರಡುವರೆ ಸುಮಾರು ನಮ್ಮ ಮಠಕ್ಕೆ ಬಂದ್ಬಿಡು.
ಹಾ
ಮೂರ್ ಕ್ಯಾಲೆಂಡರ್ ಕೊಡ್ತೀನಿ, ನೀವೊಂದ್ ಇಟ್ಕೋ, ಆಕಿಗೆ ಒಂದು ಕೊಡು, ಒಂದು ತಗೊಂಡೋಗಿ ಬೇರೆ ಯಾರಿಗಾರ ಕೊಟ್ಟು ಬಿಡು, ಒಳ್ಳೇದಕ್ಕ ಹೋಗಿ.
ಹ್ಮ್ ಕ್ಯಾಲೆಂಡರ್ ಆಮೇಲೆ ಕೊಡಕತ್ತ, ಈ ಮೊದಲು ಸೆಲ್ಫಿ ತಕೊಳ್ಳೋ.
ಏ ನಾ ಸೆಲ್ಫಿಯಾಗ ಮೂಡುದಿಲ್ಲ.
ಏ ಅಜ್ಜರಿಗೆ
ಮೂಡುತ್ತನೋ
ಏನ್ ಗಂಟೆ ಬಿದ್ದಿಲ್ಲ?
ಹಂಗೆಲ್ಲ ಮಾತಾಡ್ಬಾರ್ದು ನೀನು.
ಏ
ಏ ಅಯ್ಯೋ
ಗುರು ಸಿಕ್ನ ಎಲ್ಲಿ ನಾನು?
ಏ ಯಾರ್ಲಿ ವಾ ಚುಪ್ರತಿಲ್ಲ ಅವ
ಸಿರಿಯ ಎಲ್ಲಿ ಹಾಕರಿದು?
ಏ ಏನ್ ಮಾಡ್ತೀವಿ ಬಿಡ್ಲೆ, ಸಾಲಗಾರ ಕಿರಿಕಿರಿ. ಇವನವನು ಕುಂತ್ರು ಶಿವೆ ಅಂತಾರ, ನಿಂತ್ರು ಶಿವೆ ಅಂತಾರ. ಅವ್ರ ಕಿರಿಕಿರಿ ದಡ್ಕೊಳ್ಳಾರ್ದಕ್ಕೆ ಈ ಡ್ರೆಸ್ ಹಾಕೊಂಡ್ ಅಡ್ಡಾಡತ್ತೀನಿ.
ಹಾ
ಈಗ ನನಗ್ ಸಾಲ ಕೊಟ್ಟ ಮಂಗ್ಯನ ಮಗನ ಬಂದು ನನ್ನ ಕಾಲಿಗೆ ಬಿದ್ದು ನೂರ ಒಂದ್ ರೂಪಾಯಿ ದಕ್ಷಿಣ ಕೊಟ್ಟು ಹೊಂಟಾರ.
ಯಾಕಿತ್ತಪ್ಪ ಸಾಲ?
ಇತ್ತಲ್ಲೇ ಸಾಲ ಅವನು ಮುಕ್ಕಳಿರೈತಿ ಅದು.
ಹ್ಮ್ ಹ್ಮ್
ಏನೋ ಅಂದವ.
ಏನ್ ಎಲ್ಲಿ ಎಟ್ಟ ಏನ್ ಹರಿವಂಗೈತಂದಿ?
ನಿಮ್ಮ ಅದಕ್ಕ ನಿಮ್ಗೆ ಯಾವ ಒಂದು ಹೆಣ್ಣು ತಕ್ಲಾರ್ದ ಹಿಂಗ್ ಕೂತ್ರಿ ನಿಮ್ಮ ಅವ್ನು ಬರ್ಗೆಟ್ರ ಕುಂತಂಗ. ತುಂಬ ಸಾಲ ಇಲ್ಲದ ಜಾಗಲೇ ನಿನ್ನ ನಿನ್ನ ಮನೆ ವೇಷ ಹಾಕೊಂಡ್ ಮೋಸ ಮಾಡ್ತೀಯ? ಏ, ಹೋಗ್ಲೇ ನೀನು ಬೇಕಲ್ಲ?
ಏ
ಸತ್ರೆ ಗಿಟ್ಟಿಲ್ಲ ಇದ್ರೊಳಗೆ ಎಬ್ಸಾಡ್ತೀನಿ ನಿನ್ನ.
ಬಸ್ ಚಾರ್ಜ್ ಇಲ್ಲಾರ್ದಂಗ ಹೋಗಿ ಅಣ್ಣಿಗೇರಿ ಮುಡ್ತೀನಿ.
ಹಾ ನೋಡಿ, ಈ ತರ ವೇಷ ಹಾಕೊಂಡ್ ಹುಡುಗಾಡ್ಬೇಕಾ ನೀನು ಹುಡುಗಿ?
ನೀರ್ ಬೀಳ
ಹೆಣ ಹಾಕಿ ನಿನ್ನ ಮಗನ.
ಬೆಚ್ಚಗಾತ್ ನೋಡಿ ಇವಾಗ.
ಏ ನೀನು ಮದ್ವೆ ಆಗೋದಿಲ್ಲ. ಅವ ಏನ್ ಹೇಳ ಗೊತ್ತಾನೆ?
ಹಾ
ನೀನ್ ಮದ್ವೆ ಮಾಡ್ಕೊಂಡಂದ್ರ ನಾನು ರಂಡಕ್ಕಿನಂತ.
ಏ
ಅವ ಹೇಳ, ನೀನು ಕೋಳಿ ಕಾಲಕ್ಕೆ ಬಿದ್ದು ವಿಲ ವಿಲ ಒದ್ದಾಡಿ ಸಾಯ್ತಿ ಅಂತ.
ಮತ್ತ ಅವೇನ ಕಾಣಂತ
ಆ ಯಾರ ಅವಾಗ ಮದ್ವೆ ಮಾಡ್ಕೊಂಡ್ರೆ ತುಪ್ಪದಾಗ ಜಾರಿ ಬೀಳುತ್ತಂತ ಒಂದ್ ರೊಟ್ಟಿ.
ಯಾರು ಬಿಡಲ್ಲ,
ಕ್ಯಾನ್ಸಲ್, ನಾನು ನಿನ್ನ ಮದ್ವೆ ಮಾಡ್ಕೊಳಂಗಿಲ್ಲ.
ಏಯ್ ಹೋಗಿ ಇದ್ರ ಸಲುವಾಗಿ ಎದಕ್ಕೆ ಜಗಳ ಆಡೋದು?
ಗಟ್ರ ಬೀಳ್ತೈತಿ.
ಆ
ಎಂತ ಗೆಳೆಯರು ನಾವು, ಎಂತ ಎಂತ ಗೆಳೆಯರ್ಲಿ ನಾವು.
ಚಡ್ಡಿ ದೋಸ್ತರು ನಾವು.
ಹ್ಮ್ ಹೋಗ್ಲಿ ಬಿಡ್ಲಿ, ಇದ್ರ ಸಲುವಾಗಿ ಯಾಕೆ ಜಗಳ ಆಡ್ತೀವಿ?
ಹಾ ಹಾ
ಒಂದು ಕೆಲಸ ಮಾಡೋಣ,
ಏನ್ ಮಾಡೋದು?
ಇಬ್ರು ಸೇರಿ ಇದನ್ನ ಮದುವೆ ಆಗ್ಬಿಡ.
ಹಾ
ಮೂರ್ ತಿಂಗಳ ನನ್ನ ಮನೆಯಾಗಿರ್ಲಿ, ಆರು ತಿಂಗಳ ನಿನ್ನ ಮನೆಯಾಗಿರ್ಲಿ.
ಹಾ ಅಂದ್ರ ತಾವು ಲೋಡ್ ಮಾಡೋರು, ನಾವು ಅನ್ಲೋಡ್ ಮಾಡಿಸ್ಕೊಳ್ಳೋರು.
ಇರ್ಲ
ಹಂಗ ಮಾಡೋದು ಬೇಡ.
ಹ್ಮ್
ಈಕಿನಿಬ್ರು ಸೇರಿ ಮದುವೆ ಆಗೋಣ.
ಹಾಗೆ
ಹಾ ಊರ ಹೊರಗೊಂದು ಗುಡಿಸಲ ಹಾಕೋಣ.
ಹಾಕಿ
ಇಬ್ರು ಸೇರಿ ಸೇಮ್ ಒಂದು ಕಲರ್ ಚಪ್ಪಲ್ ತರ ಹಾಕ್ಸೋಣ, Same colour.
ಸೇಮ್ ಕಲರ್.
ನನ್ನ ಚಪ್ಪಲ್ ಇದ್ದಾಗ ನೀ ಬರಬೇಡ, ನಿನ್ ಚಪ್ಪಲ್ ಇದ್ದಾಗ ನಾ ಬರೋದಿಲ್ಲ.
ಆಹಾ, ಹಿಡ್ಕೊಂಡಿದ್ರ ಎಷ್ಟು ಚಂದ ವಿಚಾರ ಐತ್ ನೋಡೋದು.
ಓಕೆ,
ಮತ್ತೆ ಹೌದು.
ಸೇಮ್ ಕಲರ್ ಚಪ್ಪಲ್ ತಗೋತೀರಿ, ನೀ ಇದ್ದಾಗ ಅವ ಬರಂಗಿಲ್ಲ, ಅವ ಇದ್ದಾಗ ನೀ ಬರಂಗಿಲ್ಲ.
ಹ್ಮ್ ಹ್ಮ್ ಹಾ
ನಿಮ್ಮ ಮಾತು ಕೇಳಿಸ್ಕೊಂಡು ಮೂರನೇದ ಅದ ಕಲರ್ ಚಪ್ಪಲ್ ತಂದಂದ್ರ ಅವಾಗ ಏನ್ ಮಾಡ್ತೀರ?
ಅವನು ನಮ್ಮ ಅಣ್ಣ ತಿಳ್ಕೊಳ್ಳೋದು.
ಅದ್ರಾಗ ಏನೈತಿ?
ಇದೆ
ಈಗ ದೋಚಾಲಿ ಐತಿ, ಮುಂದೆ ತ್ರಿಚಾಲಿ ಐತಿ.
ಹಂಗ ಚಾಲ್ ಹಚ್ಕೊತ ಹೋಗ್ಬಿಡೋದು,
ಹೆಂಗ ಮೆಂಬರ್ಗಳು ಜಾಸ್ತಿ ಹಾಕಾರ ಹಂಗ ಚಾಲಿ ಹಚ್ಕೊಂತ
ಹಂಗ ಚಾಲ್ ಹಚ್ಕೊತ ಹೋಗಿ.
ನೀ ಮೋಸ ಬಾಳ ಮಾಡ್ತೀನಿ, ನೀನ್ ಬೇಕಾಗಿಲ್ಲ.
ಹೊಂಟು ಬಿಡೋದು. ಬೇಕಾಗಿಲ್ಲ.
ನಾನು ನಿನ್ನ ಪ್ರೀತಿ ಮಾಡ್ತೀನಿ.
ಹಾ
ನಿಜ ಹೇಳತೇನೆ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ, ಪವಿತ್ರ ನಮ್ಮ ಪ್ರೀತಿ, ನಿನ್ನ ಮರೆತು ನಾ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿಲಿ. ನಿಜ ಹೇಳತೇನೆ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ, ನಿಜ ಹೇಳತೇನೆ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ, ಪವಿತ್ರ ನಮ್ಮ ಪ್ರೀತಿ, ನಿನ್ನ ಮರೆತು ನಾ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಲಿ. ನಿನ್ನ ಮರೆತು ನಾ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಲಿ. ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೇಳಲ್ಲ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ, ಹೇಳಲ್ಲ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ.
ಅವೇ ನೀ ನನ್ನ ಮದುವೆ ಆಗ.
ಏನಂದ್ರೆ ಒಲ್ಲೆ ಒಯ್ಯವ, ಈ ನಮ್ಮನ್ನ ಇಬ್ಬಿಬ್ರು ಗಂಟು ಬಿದ್ದ್ರೆ ನಿಮ್ಮನ್ನ ಯಾರು ಮದುವೆ ಮಾಡ್ತಾರ?
ಏ ನನ್ನ ಮದುವೆ ಆಗ,
ಏ ನನ್ನ ಮದುವೆ ಆಗ ನೀನು.
ಅವ್ರ ದೂರ ಸಾಲ್ಗಳ ನನಗೆ.
ನನ್ನ ಮದುವೆ ಆಗ
ನಿನ್ನ ಮನೆ ಮುಂದೆ ಮೂರ ದಿವಸದಾಗ ಮೂರ್ ಗಾಲಿ ರಿಕ್ಷಾ ತಂದಸ್ತೇನೆ ನಾನು.
ಅವೇ ನನ್ನ ಮದುವೆ ಆಗ ನಾಲ್ಕ ತಿಂಗಳದಾಗ ನಿನ್ನ ಮನೆ ಮುಂದೆ ಹೆಲಿಕಾಪ್ಟರ್ ತಂದು ನಿಂದರ್ಸ್ತೀನಿ ನಾ.
ಹಾ ಹಾ
ಯಾವುದು?
ಹೆಲಿಕಾಪ್ಟರ್
ಓ
ಹಾ, ನಿನ್ನ ಮನೆ ಮುಂದೆ ಹೇಲು ಫ್ಯಾಕ್ಟ್ರಿನ ತಂದಸ್ತಾನ.
ಹಾ
ಮೇಕಪ್ ಮಾಡಿದ್ ಯಾಕೆ ಬಿಟ್ಲಲ್ಲ ನೀನು?
ಹಾ
ಹೆಲಿಕಾಪ್ಟರ್ ಯಾವ ತಗೊಂಡಿ ನೀನು?
ಏ ನಿನ್ನ ಮನೆ ಮುಂದೆ ಗೊಬ್ಬರ ಹಾಕಕ್ ಚಾಲೂನ ಹೇಲು ಫ್ಯಾಕ್ಟ್ರಿ ಆಗ
ಹೆಲಿಕಾಪ್ಟರ್ ತಗೊಂಡ ಚಾಲೂ ನಮ್ದು. ಹಾ
ಇಂಥ ಉರ್ದ್ರಿ ಮಾತ್ರ ಅಷ್ಟೇ ಲೈಟ್ ನೀವು
ಎಲ್ಲಿ ಬೇಕಂತ ಎಲ್ಲಿ.
ಹಾ
ಸರಿ, ನಂಗೆ ನೀನು ಬೇಡ ಬೇಡ ಹೋಗ್ತೀನಿ ಸರಿ.
ಏ ಏ ಹಂಗದು
ಏನ್ ಮಾಡ್ಲಿ ಹೇಳ?
ಅದ್ರಾಗ ಏನೈತಿ ದೋಸ್ತ, ಏಕಿ ಬಾಳ ಹಾರಾಡ್ತಾಳ, ಏಕಿ ನಿಂಗ ಅಡ್ಡ ಸೀಳ್ಬಿಡ, ಮ್ಯಾಗಿಂದ ನೀ ತಗೋ, ಕೆಳಗಿಂದ ನನಗಿರ್ಲಿ.
ಹಾ ಹಾ ಹೌದು ಮಗನ. ನೀರಾವರಿ ತಾತನ ಗುಜರಾತ್ ತನಕ ನಾನು ಹಂಗ ಮಾಡಬೇಡ, ಈಕೆ ಉದ್ದು ಶೀಳೋನು.
ಓದ ಸೇಳೇನು ಉಪ್ಪಿನಕಾಯಿ ಹಾಕ್ತೀನಿ, ನಾ ಹೇಳಿದ್ದ ಬರಬರ ಐತಿ.
ನಾ ಹೇಳೋ ಬರೋಬರೈತೆ.
ನಾಟಕ.
ಆತ್ ಬಿಡು, ನೀವ್ ಹಿಂಗ ಕೊಂಡಾಡ್ಕೊತ ಹೋಗ್ರಿ ಊರ್ನಾಗ.
ಆಯ್ತು.